ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಮಕ್ಕಳಾಗಲಿ ದೊಡ್ಡವರಾಗಲಿ, ನಾವು ಹಳ್ಳಿಲೇ ಇರಲಿ ಅಥವಾ ದಿಲ್ಲಿಲೇ ಇರಲಿ, ಎಲ್ಲರ ಕೈಯಲ್ಲೂ ಮೊಬೈಲನ್ನು ಬಿಟ್ಟರೆ ಮತ್ತೆ ಅವ್ರಿಗೆ ಯಾವ ಗೋಜು ಬೇಕಾಗಿಲ್ಲ. ಹಾಗಾಗಿ ನಾವೊಂದು ಉಪಾಯ ಕಂಡ್ಕೊಂಡಿದ್ದೀವಿ. ಎಂತಂದರೆ, ಹೀಗೆ ಆಟ ಆಡೋಕ್ಕೆ ಜಾಗ ಸಿಕ್ಕಿದಾಗ ಎಲ್ಲರೂ ಮಕ್ಕಳು ದೊಡ್ಡವರು ಎಲ್ಲ ಸೇರಿ ನಾವು ಆಟ ಆಡ್ತೀವಿ. ಇದರಿಂದ ಮಕ್ಕಳಿಗೆ ಎಲ್ಲರ ಜೊತೆ ಸೇರಿ ಹೇಗೆ ಬದುಕಬೇಕು, ಹೇಗೆ ಸಂತೋಷವಾಗಿರೋಕ್ಕೆ ಸಾಧ್ಯ, ಇದೆಲ್ಲ ತಿಳಿಸ್ಕೊಟ್ಟಂಗೂ ಆಗುತ್ತೆ. ನಾವು ಖುಷಿ ಖುಷಿಯಾಗಿರ್ಬೋದು. ಹಾಗೆಯೇ ನಾವು ಹಳ್ಳಿ ಮನೆಗೆಲ್ಲ ಹೋದಾಗ ಏನು ಆಟ ಆಡಿದ್ದೀವಿ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ನೋಡ್ಕೊಂಬರೋಣ ಹಾಗಾದರೆ ವಿಡಿಯೋ.
ಇವ್ರಿಬ್ರೇ ಇರ್ಲಿ ಬಾಬಾ, ಇರ್ಲಿ, ಸುಮ್ಮನೆ ಆಡಿ, ಸುಮ್ಮನೆ ಸುಮ್ಮನೆ ಖುಷಿಗೋಸ್ಕರ ಆಡೋದು ಬಿಡಿ. ಆಡಿ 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 ಮಕ್ಕಳೆಲ್ಲ ಬನ್ನಿ. ಅಲ್ಲಲ್ಲ ರೀ, ರೌಂಡ್ ಮಾಡಿ ಹಾಕಿ, ಅದು ಚೇರೆಲ್ಲ ಚೂರ್ ಸರಿ ಮಾಡಿ ಹಾಕಿ. ಎಲ್ಲ ಎದ್ನಿಲ್ಲಿ ರೆಡಿನಾ? ಎಲ್ಲರೂ ರೆಡಿ ಇದ್ದೀರಾ? ಹಾ, ಮ್ಯೂಸಿಕ್ ಹಾಕ್ತಾರೆ ಈಗ. ಮಕ್ಕಳೆಲ್ಲ ನೋಡಿ, ಸಂಗೀತಕ್ಕೆ ತಕ್ಕಂಗೆ ಓಡ್ಬೇಕು, ಆಮೇಲೆ ನಿಲ್ಲಿಸಿದಾಗ ನಿಲ್ಬೇಕು, ಆಯ್ತಾ? ಸಂಧಿ ಓಡಿ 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 ಮಕ್ಕಳೇ, ಸಂಗೀತದ ಬಗ್ಗೆ ಗಮನ ಕೊಡಿ. ಓಡಿ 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 ಓಡಿ, ಚುರುಕಾಗಿ ಓಡಿ, ಚುರುಕಾಗಿ ಓಡಿ. ಇಲ್ಲ, ಮುಟ್ಟಂಗಿಲ್ಲ, ಚೇರ್ ಯಾರು ಮುಟ್ಟೋ ಹಾಗಿಲ್ಲ. ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ, ಬೇಗ ಬೇಗ ಮುಗಿಸಿ. ಈಗ ಮಳೆ ಬರ್ತಾ ಇರೋ ಕಾರಣದಿಂದಾಗಿ ಸಂಗೀತದ ಚೇರನ್ನು ನೋಡಿ ಮಾಡಿನ ಒಳಗೆ ಶಿಫ್ಟ್ ಮಾಡ್ದಿದ್ವಿ, ಮಾಡಿನೊಳಗೆ ಶಿಫ್ಟ್ ಮಾಡಿದೀವಿ. ಈಗ ಮಕ್ಳು ಇಲ್ಲ ಆಡ್ತಾರೆ ಮುಂದೆ. ಏ ನಿಲ್ರಪ್ಪ, ಸೈಡಿಗೆ ನಿಲ್ಲಿ ಮಕ್ಕಳೇ, ನೀವು ಚೇರ್ ಹಾಕೋದು ಬೇಡ, ಬದಿಗೆ ಬನ್ನಿ. ಅಲ್ಲಿ ತಾತ ಹಾಕ್ತಾ ಇದಾರೆ. ಹೇಳಿ ಹೇಳಿ ಮಕ್ಕಳೇ, ಹೇಳಿ ಹೇಳಿ ಎಲ್ಲ. ನೀವು ಹಾಕ್ಬೇಡಿ, ಒಂದ್ಸಲ ಕುತ್ಕೊಳ್ಳಿ, ಚೇರ್ ಮೇಲೆ ಕುತ್ಕೊಳ್ಳಿ ಒಂದ್ಸಲ ಎಲ್ಲಾರು. ಗಗನು ಚೇರು ಇನ್ನೇ ಅಷ್ಟು ಜನ ಇದ್ರ, ಮಣ್ಣು ಒಂದಿದ್ದಾನೆ. ಒಂದ್ಸಲ ಕೂತ್ಕೊಂಡು ನೋಡಿ. ಒಂದು ಒಂದ್ ಚೇರ್ ಕಡಿಮೆ ಇದೆಯಾ? ಸರಿ ಬಾವಾ, ಮ್ಯೂಸಿಕ್ ಹಾಕಿ.
ಈ ಕಡೆ ಈ ಕಡೆ ಕಂಬಕ್ ಸುತ್ತ ಬರ್ಬೇಕತ. ಏನ್ರ ಕೇಳಿಲಿ, ಕಂಬಕ್ ಸುತ್ತ ಬರ್ಬೇಕತ ಹೇಳ್ರ. ಓಡಿ ಓಡಿ ಓಡಿ, ಕಂಬ ಸುತ್ತ ಬರ್ಬೇಕಾ? ದೂರದಿಂದ ಬರ್ಬೇಕು, ಹತ್ರ ಹತ್ರ ಬರಂಗಿಲ್ಲ.
ಹತ್ರ ಬರಂಗಿಲ್ಲ, ದೂರದಿಂದಲೇ ಓಡ್ಬೇಕು.
ಹಾ, ದೂರದಿಂದಾನೇ ಓಡ್ಬೇಕು.
ಯಾರು ಫಸ್ಟ್ ಔಟ್ ಆಗ್ತಾರೋ ಅವರಿಗೆ ಪ್ರಶಸ್ತಿ.
ಹಾ, ಪ್ರಶಸ್ತಿ ಫಸ್ಟು. ಬನ್ನಿ ಬನ್ನಿ, ಬನ್ರ ಬನ್ರ, ಸುತ್ತ ಬನ್ರ. ಅಯ್ಯೋ ನಿಲ್ತಾ, ಓಡು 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 ಗಗನ್ ಓಡು. ಇನ್ಯಾರಿದ್ದೀರಾ? ಪಾಪು ಔಟ್ ಆದ್ನೆ ಮಗಳೇ. ಅಯ್ಯೋ ಪಾಪ, ಬಾಮ. ಪಾಪ ಔಟ್ ಅದಕ್ಕೆ ಅಳ್ಬಾರ್ದಂತ ಇಬ್ರು ಅಣ್ಣಂದ್ರು ಮುದ್ದು ಮಾಡ್ತಾ ಇದ್ದಾರೆ. ಇಬ್ರು ಸೀಟ್ ಬಿಟ್ಟು ಎದ್ದಿದ್ದಾರೆ. ಪಾಪು ಅಣ್ಣ ಹೇಳ್ತಾನೆ ಬಿಡು, ಪಾಪು ಸೋತಿಲ್ಲ, ಇನ್ನೊಂದ್ಸಲ ಆಡ್ತಾಳ ಅವಳು. ಪಾಪು ಗಗನ್ ಹೋಗಿ ಕೂರ್ಸು. ನಿ- ಆ, ಅಣ್ಣ ಹೇಳ್ತಾನೆ ಅಣ್ಣನ ಬಗ್ಗೆ. ಅಣ್ಣನ್ ಬದ್ಲಾಗ್ ತಂಗಿ ಕೂತಿದ್ದಾಳೆ. ಅಣ್ಣ ಸೀಟ್ ಬಿಟ್ಕೊಟ್ಟಿದ್ದಾನೆ ತಂಗಿಗೋಸ್ಕರ. ಮಗಳೇ ನೀನು ನೋಡು, ಅಣ್ಣ ಹೇಳ್ತಾನೆ. ಸೀಟ್ ಕೊಟ್ ಸೀಟ್ ಬಿಟ್ಕೊಟ್ರು ತಂಗಿ ಒಪ್ಕೊಳ್ದೆ ಬೇಜಾರಿಂದ ಹೋದ್ಲು, ಔಟ್ ಆಗಿದ್ದೀನಿ ಅಂತ. ಓಡಿ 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 ಓಡಿ, ತುಂಬಾ ನಿಧಾನಕ್ಕೆ ಓಡ್ಬೇಡಿ ಮಕ್ಕಳ, ಓಡಿ ಓಡಿ ಓಡ್ರ, ಎಂತ ಓಡ್ತೀರಾ ಮಾರಯ್ಯ, ಓಡ್ರ ಓಡ್ರ. ಅಯ್ಯೋ ಅಯ್ಯೋ ಅಯ್ಯೋ, ಹಾಗೆ ಮಾಡಬೇಡಿ ಹಾಗೆ ಮಾಡಬೇಡಿ, ನಿಧಾನಕ್ಕೆ ಓಡಿ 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 ಓಡಿ. ಆರಾಧ್ಯ ಓಡು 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 ಆರಾಧ್ಯ. ಆ ಮನ್ನು ಅವರು ಔಟ್ ಆಗಿದ್ದಾರೆ. ಅವರು ಪ್ರಯತ್ನ ಪೂರ್ವಕವಾಗಿ ಔಟ್ ಆಗಿದ್ದಾರೆ. ತಂಗಿ ತಂಗಿಗೋಸ್ಕರ ಸೀಟ್ ಬಿಟ್ಕೊಟ್ಟು ಅಣ್ಣ ಔಟ್ ಆಗಿದ್ದಾರೆ. ಬನ್ನಿ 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 ಶೆಟ್ರೆ, ಶಂಕರಣ್ಣ ಚೇರ್ ಸರಿ ಮಾಡಿ.
ಬೇಗ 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 ಓಡಿ ಓಡಿ ಓಡಿ
ಓಡಿ ಓಡಿ ಓಡಿ. ಮನ್ನು ಚೇರ್ ಹತ್ರ ಇಡಿ.
ಓಡ್ಬೇಕು.
ಆಹಾ, ಒಬ್ರು ಮೇಲೆ ಏ ಇಬ್ರು ಕುತ್ಕೋಬಾರ್ದು, ಇಬ್ರು ಕುತ್ಕೋಬಾರ್ದು. ಅಯ್ಯೋ ಔಟ್ ಆದವ್ರೆಲ್ಲ ಅಳ್ತಾ ಇದ್ದಾರೆ. ಅಯ್ಯೋ ಏನ್ ಮಾಡ್ಲಿ, ಏನ್ ಮಾಡಂಗಿಲ್ಲ. ಔಟ್ ಆದ ಮಕ್ಳೆಲ್ಲ ಅಳ್ತಾ ಇದಾರೆ. ಅಳ್ಬಾರ್ದು ಅಳ್ಬಾರ್ದು ಯಾರು, ಆಯ್ತಾ? ಇದು ತಮಾಷೆಗಾಡೋದಲ್ವಾ, ಅಳ್ಬಾರ್ದು ಯಾರನು. ಬನ್ನಿ ಬನ್ನಿ ಬನ್ನಿ, ಸ್ವಲ್ಪ ಓಡಿ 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 ಓಡಿ.
Fast fast fast
ಇದು ಮೆ- ಅಯ್ಯೋ ನಿಧಾನ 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 ನಿಧಾನ.
ಬೇಗ ಔಟ್ ಆಗ್ಬೋದು.
ಪ್ರತೀಕ್ಷಾ ಅವರು ಔಟ್ ಆಗಿದ್ದಾರೆ. ಪ್ರತೀಕ್ಷಾ ಅವರೇ, ಅಳುಕೆಲ್ಲ ಇಲ್ಲ, ಅಳುಕೆಲ್ಲ ಇಲ್ಲ, ಇಬ್ರು ಹೊತ್ತಾಯ್ತು, ಇನ್ನು ಅಳುಕಿಲ್ಲ ಯಾರು. ಹೋಗ್ರಾ ಹೋಗ್ರಾ, ಹತ್ರ ಹೋಗ್ರಾ. ಹಾ ಓಡ್ರ ಓಡ್ರ ಓಡ್ ಮಕ್ಳ.
ಇಡ್ಬೇಕೇನಾದ್ರು?
ಓಡ್ರಾ, ಮಳೆ ಬರ್ತಾ ಇದೆ ಜಾಸ್ತಿ, ಎಷ್ಟು ಮೋಡಾಗಿದೆ.
ಅಪ್ಪ ಕೊಡ್ಬೇಕು.
ಓಡಿ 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 ಓಡಿ. ಯಾರು ಔಟ್ ಈಗ? ಔಟ್ ಯಾರಾಗಿದ್ದು? ಹಾ ಹಾ, ಅಳಂಗಿಲ್ಲ ಅಳಂಗಿಲ್ಲ.
ಹೋಗುಲ. ಸನ್ಮಾನ ಕೊಟ್ಟು.
ಹಾ ಸರಿ ಸರಿ, ಹೇಳಿ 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 ಅಪ್ಪು ಹೇಳಿ. ಓಡಿ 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 ಓಡಿ, ಚುರುಕಾಗಿ ಓಡಿ, ಚುರುಕಾಗಿ ಹೋಗ್ಬೇಕಪ್ಪ. ಇತ್ಲಾಗಿಂದ ಸ್ವಲ್ಪ ನಿಧಾನ ನಿಧಾನ.
ಅಣ್ಣ ಔಟಮ್ಮ.
ಪಾಪ ಔಟೇನೋ, ಬಾರ ಇತ್ಗೆ,
ಈಲ ಬುಲ್ತಮ್ಮ ಬರವುಲಾಯ್ತು. ಪೋ.
ಇತ್ಲ ಬಾ ಇತ್ಲ ಬಾ. ಓಡಿ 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 ಓಡಿ. ಓ ಅಮಿತ್, ಓಡ್ರಾ ಓಡ್ರಾ.
ಔಟ್ ಈಲ ಬುಲ್ ಬನವುಲಾಯ್ಪು.
ಹಾ ಶಂಕರಣ್ಣ ಚೇರ್ ಸರಿ ಮಾಡಿ.
ಇನ್ನು ಎರಡೆರಡು.
ಹಾ ಹಾ,
ಫೋನ್ ಬಂದಿದ್ಯಾ?
ಓಹೋ, ಫೋನ್ ಬಂದಿದ್ದ, ಅದಕ್ಕೆ ನಿಲ್ಸಿದ್ದ.
ನೋಡಿ, ಇವರು ಆಟ ಆಡಿದವ್ರಿಗೆ ಸನ್ಮಾನ ಕೊಡ್ತಿದ್ವಿ.
ಮೊದಲೇ ಮೊದಲನೇ ಸಲ ಔಟ್ ಆಗಿದ್ದಕ್ಕೆ ಅಳ್ತಾ ಇದ್ದಾರೆ. ಯಾರು ಎಷ್ಟು ಸಮಾಧಾನ ಮಾಡಿದ್ರು
ನಿಂದು ಬಾಲೆನಾ ಇದು? ನಿಮ್ಗೆ ಚೊಂಬು ಕೊಟ್ಟಿದ್ವಿ, ನಿಮ್ಗೆ ಬಲೂನ್ ಕೊಡ್ತಾ ಇದೀವಿ.
ಸಮಾಧಾನ ಆಗ್ತಾ ಇಲ್ಲ ನೋಡಿ. ಅಳ್ಬೇಡಿ, ಈಗ ಬಲೂನ್ ಕೊಡ್ತಾ ಇದೀವಿ, ಇನ್ನಾದ್ರೂ ನಗ್ಬೇಕಾಗಿ ವಿನಂತಿ.
ಹಾ, ಏನಂತಿ ಇಲ್ಲದ್ರೆ ಡಬ್ಬ ಅಂತೀವಿ.
ಹಾ ಹಾ, ಈ ಕಡೆ ನೋಡಿ ಪಾಪು, ಈ ಕಡೆ ನೋಡಿ, ನಗುಮುಖ ಒಂದ್ಸಲ ಆದ್ರೂ. ಛೀ ಅಳ್ಬಾರ್ದು. ಛೀ ಫೋಟೋ ತೆಗಿತಾ ಇದ್ದೀನಿ ಪಾಪುದ್ದು ನೋಡಿ ಇಲ್ಲಿ. ಅಯ್ಯೋ ಅಮ್ಮ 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 ಅಮ್ಮ, ಜ್ಯೂಸ್ ಎಲ್ಲ ಕೊಡಂಗಿಲ್ಲ ಈಗ ಮಧ್ಯದಲ್ಲಿ.
ಏಯ್, ನೀನಿದ್ಯಾ?
ಈಗ ನಾಲ್ಕು ಜನ ಮಾತ್ರ ಉಳ್ಕೊಂಡಿದ್ದಾರೆ ಈಗ. ಓಡಿ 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 ಮಕ್ಳೇ. ಯಾರು? ಓ ಅನೀಶ್ ಔಟಾ? ಅಡ್ಡಿಲ್ಲ ಅಡ್ಡಿಲ್ಲ, ಓಡಿ. ಹೇಳಿ ಹೇಳಿ ಹೇಳಿ. ಶಂಕರಣ್ಣ ಚೇರ್ ಹತ್ರ ಹಾಕಿ. ಬರ್ಲಿ ಬರ್ಲಿ ಬರ್ಲಿ. ಓಡಿ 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 ಓಡಿ. ಶಂಕರಣ್ಣ ಈ ಕಡೆ ತಿರ್ಗಿ ತಿರ್ಗಿ, ಅಲ್ಲೇ ತಿರ್ಗಿ. ಹಾ
ಹಾ, ಬೇಗ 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 ಬೇಗ.
ಹಾ, ಬೇಗ ಬೇಗ.
ಏ, ಹತ್ರ ಬೇಡ, ದೂರ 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 ದೂರದಿಂದ
ಹಾ, ದೂರ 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 ಓಡಿಸಿ, ದೂರ ಓಡಿಸಿ, ದೂರ ಹೋಗಿ ದೂರ ಹೋಗಿ ದೂರ ಹೋಗಿ.
ದೂರ. ಸ್ಟ್ರಾಂಗ್ ಆಗಿ ಇಡ್ಬೇಕಾಯ್ತಾ?
ಈಗ ಕೊನೆಯ ಮೂರ್ ಜನ ಉಳ್ಕೊಂಡಿದ್ದಾರೆ. ಅದ್ರಲ್ಲಿ ಗಗನ್ ಅವ್ರು ಔಟ್ ಆಗಿದ್ದಾರೆ.
ಈಗ ನೋಡೋಣ.
ಈಗ ಚಾರ್ವಿ ಮತ್ತು ಆರಾಧ್ಯ ನಡುವೆ ಹಣಾಹಣಿ ನಡೀತಾ ಇದೆ. ಈಗ ಯಾರು ಗೆಲುವು ಸಾಧಿಸ್ತಾರೆ ಅಂತ ನೋಡ್ಬೇಕು.
ಹಾ, ಈ ನೀನು ಆಟ ಆಡ.
ಓಡಿ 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 ಓಡ್ರ, ಸುತ್ತ ಬರ್ರ, ದೂರದಿಂದ ಬರ್ರ. ಓಡಿ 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 ಮಕ್ಳ,
ಓಡಿ. ಹಾ, ಆರೋಗ್ಯ ಆರೋಗ್ಯ.
ಓಡಿ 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 ಓಡಿ.
ಆಡಿ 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 ಆಡಿ.
ಏ ಎಲ್ಲರೂ ಚಪ್ಪಾಳೆ ತಟ್ರ, ಚಪ್ಪಾಳೆ ತಟ್ಟಿ. ಓ ಚಾರ್ವಿನ್ ಚಮ್ಮೆ ಇರೀ ಇರೀ.
ಹಾ, ಚೊಂಬೆಲ್ಲಿದೆ?
ಓಡಿ ಓಡಿ.
ಮಕ್ಳೇ, ಸಂಗೀತದ ಬಗ್ಗೆ ಗಮನ ಕೊಡಿ. ಓಡಿ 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 ಓಡಿ, ಚುರುಕಾಗಿ ಓಡಿ, ಚುರುಕಾಗಿ ಓಡಿ. ಇಲ್ಲ, ಮುಟ್ಟಂಗಿಲ್ಲ, ಚೇರ್ ಯಾರು ಮುಟ್ಟೋ ಹಾಗಿಲ್ಲ. ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ, ಬೇಗ ಬೇಗ ಮುಗಿಸಿ.
ದೂರ ದೂರ, ಒಂದಡಿ ದೂರ, ಒಂದಡಿ ದೂರ, ಒಂದಡಿ ದೂರ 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 ದೂರ.
ಈಗ ಮಳೆ ಬರ್ತಾ ಇರೋ ಕಾರಣದಿಂದಾಗಿ ಸಂಗೀತದ ಚೇರನ್ನು ನೋಡಿ ಮಾಡಿನ ಒಳಗೆ ಶಿಫ್ಟ್ ಮಾಡ್ತಿದೀವಿ. ಮಾಡಿನೊಳಗೆ ಶಿಫ್ಟ್ ಮಾಡಿದೀವಿ. ಈಗ ಮಕ್ಳು ಇಲ್ಲ ಆಡ್ತಾರೆ ಮುಂದೆ. ಏ ನಿಲ್ರಪ್ಪ, ಸೈಡಿಗೆ ನಿಲ್ಲಿ ಮಕ್ಕಳೇ. ನೀವು ಚೇರ್ ಹಾಕೋದು ಬೇಡ, ಬದಿಗೆ ಬನ್ನಿ. ಅಲ್ಲಿ ತಾತ ಹಾಕ್ತಾ ಇದಾರೆ. ಹೇಳಿ ಹೇಳಿ ಮಕ್ಕಳೇ, ಹೇಳಿ ಹೇಳಿ ಎಲ್ಲ. ನೀವು ಹಾಕ್ಬೇಡಿ, ಒಂದ್ಸಲ ಕೂತ್ಕೊಳ್ಳಿ, ಚೇರ್ ಮೇಲೆ ಕೂತ್ಕೊಳ್ಳಿ ಒಂದ್ಸಲ ಎಲ್ಲಾರು. ಗಗನು ಚೇರು ಇನ್ನೇ ಅಷ್ಟು ಜನ ಇದ್ರ, ಮಣ್ಣು ಒಂದಿದ್ದಾನೆ. ಒಂದ್ಸಲ ಕೂತ್ಕೊಂಡು ನೋಡಿ. ಒಂದು ಒಂದ್ ಚೇರ್ ಕಡಿಮೆ ಇದೆಯಾ? ಸರಿ ಬಾವಾ, ಮ್ಯೂಸಿಕ್ ಹಾಕಿ. ಈ ಕಡೆ ಈ ಕಡೆ ಕಂಬಕ್ ಸುತ್ತ ಬರ್ಬೇಕತ ಏನ್ರ ಕೇಳಿಲಿ, ಕಂಬಕ್ ಸುತ್ತ ಬರ್ಬೇಕತ ಹೇಳ್ರ. ಓಡಿ ಓಡಿ ಓಡಿ, ಕಂಬ ಸುತ್ತ ಬರ್ಬೇಕಾ? ದೂರದಿಂದ ಬರ್ಬೇಕು, ಹತ್ರ ಹತ್ರ ಬರಂಗಿಲ್ಲ.
ಹತ್ರ ಬರಂಗಿಲ್ಲ, ದೂರದಿಂದಲೇ ಓಡ್ಬೇಕು.
ಹಾ, ದೂರದಿಂದಾನೇ ಓಡ್ಬೇಕು.
ಯಾರು ಫಸ್ಟ್ ಔಟ್ ಆಗ್ತಾರೋ ಅವರಿಗೆ ಪ್ರಶಸ್ತಿ ಫಸ್ಟ್.
ಹಾ, ಪ್ರಶಸ್ತಿ ಫಸ್ಟು.
ಹಾ,
ಬನ್ನಿ ಬನ್ನಿ, ಬನ್ರ ಬನ್ರ, ಸುತ್ತ ಬನ್ರ. ಅಯ್ಯೋ ನಿಲ್ತಾ, ಓಡು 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 ಗಗನು. ಇನ್ಯಾರಿದ್ದೀರಾ? ಪಾಪು ಔಟ್ ಆದ್ನೆ ಮಗಳೇ. ಅಯ್ಯೋ ಪಾಪ, ಬಾಮ ಪಾಪ ಔಟ್ ಅದಕ್ಕೆ ಅಳ್ಬಾರ್ದಂತ ಇಬ್ರು ಅಣ್ಣಂದ್ರು ಮುದ್ದು ಮಾಡ್ತಾ ಇದ್ದಾರೆ. ಇಬ್ರು ಸೀಟ್ ಬಿಟ್ಟು ಎದ್ದಿದ್ದಾರೆ. ಪಾಪು ಅಣ್ಣ ಹೇಳ್ತಾನೆ ಬಿಡು, ಪಾಪು ಸೋತಿಲ್ಲ, ಇನ್ನೊಂದ್ಸಲ ಆಡ್ತಾಳ ಅವಳು. ಪಾಪು ಗಗನ್ ಹೋಗಿ ಕೂರ್ಸು. ಅಣ್ಣ ಹೇಳ್ತಾನೆ ಅಣ್ಣನ ಬಗ್ಗೆ. ಅಣ್ಣನ್ ಬದ್ಲಾಗ್ ತಂಗಿ ಕೂತಿದ್ದಾಳೆ. ಅಣ್ಣ ಸೀಟ್ ಬಿಟ್ಕೊಟ್ಟಿದ್ದಾನೆ ತಂಗಿಗೋಸ್ಕರ. ಮಗಳೇ ನೀನು ನೋಡು, ಅಣ್ಣ ಹೇಳ್ತಾನೆ. ಸೀಟ್ ಕೊಟ್ ಸೀಟ್ ಬಿಟ್ಕೊಟ್ರು ತಂಗಿ ಒಪ್ಕೊಳ್ದೆ ಬೇಜಾರಿಂದ ಹೋದ್ಲು, ಔಟ್ ಆಗಿದ್ದೀನಿ ಅಂತ. ಓಡಿ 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 ಓಡಿ, ತುಂಬಾ ನಿಧಾನಕ್ಕೆ ಓಡ್ಬೇಡಿ ಮಕ್ಕಳ, ಓಡಿ ಓಡಿ ಓಡ್ರ. ಎಂತ ಓಡ್ತೀರಾ ಮಾರಯ್ಯ,
ಬೇಗ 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 ಬೇಗ.
ಓಡ್ರ ಓಡ್ರ.
ಅಯ್ಯೋ ಅಯ್ಯೋ ಅಯ್ಯೋ, ಹಾಗೆ ಮಾಡಬೇಡಿ, ಹಾಗೆ ಮಾಡಬೇಡಿ, ನಿಧಾನಕ್ಕೆ ಓಡಿ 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 ಓಡಿ. ಆರಾಧ್ಯ ಓಡು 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 ಆರಾಧ್ಯ. ಆ ಮನ್ನು ಅವರು ಔಟ್ ಆಗಿದ್ದಾರೆ. ಅವರು ಪ್ರಯತ್ನ ಪೂರ್ವಕವಾಗಿ ಔಟ್ ಆಗಿದ್ದಾರೆ. ತಂಗಿ ತಂಗಿಗೋಸ್ಕರ ಸೀಟ್ ಬಿಟ್ಕೊಟ್ಟು ಅಣ್ಣ ಔಟ್ ಆಗಿದ್ದಾರೆ. ಬನ್ನಿ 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 ಶೆಟ್ರೆ.
ಬೇಗ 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 ಓಡಿ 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 ಓಡಿ
ಶಂಕರಣ್ಣ ಚೇರ್ ಸರಿ ಮಾಡಿ. ಓಡಿ ಓಡಿ ಓಡಿ.
ಓಡ್ಬೇಕು
ಮನ್ನು ಚೇರ್ ಹತ್ರ ಇಡಿ.
ಓಡ್ಬೇಕು.
ಆಹಾ, ಒಬ್ರ ಮೇಲೆ ಏ ಇಬ್ರು ಕುತ್ಕೋಬಾರ್ದು, ಇಬ್ರು ಕುತ್ಕೋಬಾರ್ದು. ಅಯ್ಯೋ, ಔಟ್ ಆದವರೆಲ್ಲ ಅಳ್ತಾ ಇದ್ದಾರೆ. ಅಯ್ಯೋ, ಏನ್ ಮಾಡ್ಲಿ, ಏನ್ ಮಾಡಂಗಿಲ್ಲ. ಔಟ್ ಆದ ಮಕ್ಳೆಲ್ಲ ಅಳ್ತಾ ಇದಾರೆ. ಅಳ್ಬಾರ್ದು ಅಳ್ಬಾರ್ದು ಯಾರು, ಆಯ್ತಾ? ಇದು ತಮಾಷೆಗಾಡೋದಲ್ವಾ, ಅಳ್ಬಾರ್ದು ಯಾರನು. ಬನ್ನಿ ಬನ್ನಿ ಬನ್ನಿ, ಸ್ವಲ್ಪ ಓಡಿ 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 ಓಡಿ.
Fast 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 fast.
ಇದು
ಮೋಲಿತ್ತೆ ಬೇಗ ಔಟ್ ಆಗ್ಬೋದು.
ಅಯ್ಯೋ ನಿಧಾನ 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 ನಿಧಾನ.
ಈಗ ಈ ಔಟ್.
ಪ್ರತೀಕ್ಷಾ ಅವರು ಔಟ್ ಆಗಿದ್ದಾರೆ.
ಹಾ
ಪ್ರತೀಕ್ಷಾ ಅವರೇ, ಅಳುಕೆಲ್ಲ ಇಲ್ಲ, ಅಳುಕೆಲ್ಲ ಇಲ್ಲ, ಇಬ್ರು ಹೊತ್ತಾಯ್ತು, ಇನ್ನು ಅಳುಕಿಲ್ಲ ಯಾರು. ಹೋಗ್ರಾ ಹೋಗ್ರಾ, ಹತ್ರ ಹೋಗ್ರಾ. ಹಾ ಓಡ್ರಾ ಓಡ್ರಾ, ಓಡ್ ಮಕ್ಳ,
ಬಿಡ್ಬೇಕೇನಂದ
ಓಡ್ರಾ. ಮಳೆ ಬರ್ತಾ ಇದೆ ಜಾಸ್ತಿ, ಎಷ್ಟು ಮೋಡಾಗಿದೆ.
ಅಪ್ಪ ಬಿಡ್ಬೇಕು.
ಓಡಿ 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 ಓಡಿ. ಯಾರು ಔಟ್ ಈಗ? ಔಟ್ ಯಾರಾಗಿದ್ದು? ಹಾ ಹಾ, ಅಳಂಗಿಲ್ಲ ಅಳಂಗಿಲ್ಲ.
ಹೋಗುಲ
ಹಾ ಸರಿ ಸರಿ, ಹೇಳಿ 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 ಅಪ್ಪು ಹೇಳಿ. ಓಡಿ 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 ಓಡಿ, ಚುರುಕಾಗಿ ಓಡಿ, ಚುರುಕಾಗಿ ಹೋಗ್ಬೇಕಪ್ಪ. ಇತ್ಲಾಗಿನ್ನ ಸ್ವಲ್ಪ ನಿಧಾನ ನಿಧಾನ.
ಅಣ್ಣ ಔಟ್ ಅಮ್ಮ ಇಲ್ಲ ಕುಂತಮ್ಮ ಬರಲ್ಲ ಪೋ.
ಪಾಪ ಔಟೇನೋ, ಬಾರ ಇತ್ತಿಗೆ. ಇತ್ಲ ಬಾ ಇತ್ಲ ಬಾ. ಓಡಿ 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 ಓಡಿ. ಓ ಅಮಿತ್, ಓಡ್ರಾ ಓಡ್ರಾ.
ಔಟ್ ಇಲ್ಲ ಫುಲ್ ಬನವುಲಾಗು.
ಹಾ ಶಂಕರಣ್ಣ ಚೇರ್ ಸರಿ ಮಾಡಿ.
ಇನ್ನು ಎರಡೆರಡು
ಹಾ ಹಾ
ಬಂದಿದ್ಯಾ?
ಓಹೋ, ಫೋನ್ ಬಂದಿದ್ದ, ಅದಕ್ಕೆ ನಿಲ್ಸಿದ್ದ.
ನೋಡಿ, ಇವರು ಆಟ ಆಡಿದವ್ರಿಗೆ ಸನ್ಮಾನ ಕೊಡ್ತಿದ್ದೀನಿ.
ಮೊದಲನೇ ಮೊದಲನೇ ಸಲ ಔಟ್ ಆಗಿದ್ದಕ್ಕೆ ಅಳ್ತಾ ಇದ್ದಾರೆ. ಯಾರು ಎಷ್ಟು ಸಮಾಧಾನ ಮಾಡಿದ್ರು
ನಿಂದು ಬಾಲೆನಾ ಇದು? ನಿಮ್ಗೆ ಚೆಂಬು ಕೊಟ್ಟಿದ್ದೀನಿ, ನಿಮ್ಗೆ ಬಲನ್ ಕೊಡ್ತಾ ಇದ್ದೀನಿ.
ಸಮಾಧಾನ ಆಗ್ತಾ ಇಲ್ಲ ನೋಡಿ. ಅಳ್ಬೇಡಿ, ಈಗ ಬಲೂನ್ ಕೊಡ್ತಾ ಇದೀವಿ, ಇನ್ನಾದ್ರೂ ನಗ್ಬೇಕಾಗಿ ವಿನಂತಿ.
ಹಾ, ಏನಂತಿ ಇಲ್ಲದ್ರೆ ಡಬ್ಬ ಅಂತೀವಿ.
ಹಾ ಹಾ, ಈ ಕಡೆ ನೋಡಿ ಪಾಪು, ಈ ಕಡೆ ನೋಡಿ, ನಗುಮುಖ ಒಂದ್ಸಲ ಆದ್ರೂ. ಛೀ, ಅಳ್ಬಾರ್ದು. ಛೀ, ಫೋಟೋ ತೆಗಿತಾ ಇದ್ದೀನಿ ಪಾಪುದು ನೋಡಿ ಇಲ್ಲಿ. ಅಯ್ಯೋ ಅಮ್ಮ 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 ಅಮ್ಮ, ಜ್ಯೂಸ್ ಎಲ್ಲ ಕೊಡಂಗಿಲ್ಲ ಈಗ ಮಧ್ಯದಲ್ಲಿ.
ಏಯ್, ನೀನಿದ್ಯಾ?
ಈಗ ನಾಲ್ಕು ಜನ ಮಾತ್ರ ಉಳ್ಕೊಂಡಿದ್ದಾರೆ ಈಗ. ಓಡಿ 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 ಮಕ್ಳೇ. ಯಾರು? ಓ, ಅನೀಶ್ ಔಟಾ? ಅಡ್ಡಿಲ್ಲ ಅಡ್ಡಿಲ್ಲ, ಓಡಿ. ಹೇಳಿ ಹೇಳಿ ಹೇಳಿ. ಶಂಕರಣ್ಣ ಚೇರ್ ಹತ್ರ ಹಾಕಿ. ಬರ್ಲಿ ಬರ್ಲಿ ಬರ್ಲಿ, ಓಡಿ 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 ಓಡಿ. ಶಂಕರಣ್ಣ ಈ ಕಡೆ ತಿರ್ಗಿ ತಿರ್ಗಿ, ಅಲ್ಲೇ ತಿರ್ಗಿ. ಹಾ
ಹಾ, ಬೇಗ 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 ಬೇಗ.
ಹಾ, ಬೇಗ ಬೇಗ.
ಏ, ಹತ್ರ ಬೇಡ, ದೂರ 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 ದೂರ
ಹಾ, ದೂರ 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 ಓಡಿಸಿ, ದೂರ ಓಡಿಸಿ, ದೂರ ಹೋಗಿ ದೂರ ಹೋಗಿ ದೂರ ಹೋಗಿ.
ದೂರ, ಲಾಂಗ್ ಆಗಿ ಇಡ್ಬೇಕಾಯ್ತಾ?
ಈಗ ಕೊನೆಯ ಮೂರ್ ಜನ ಉಳ್ಕೊಂಡಿದ್ದಾರೆ. ಅದ್ರಲ್ಲಿ ಗಗನ್ ಅವ್ರು ಔಟ್ ಆಗಿದ್ದಾರೆ.
ಈಗ ನೋಡೋಣ.
ಈಗ ಚಾರ್ವಿ ಮತ್ತು ಆರಾಧ್ಯ ನಡುವೆ ಹಣಾಹಣಿ ನಡೀತಾ ಇದೆ. ಈಗ ಯಾರು ಗೆಲುವು ಸಾಧಿಸ್ತಾರೆ ಅಂತ ನೋಡ್ಬೇಕು.
ಹಾ, ಈ ನೀನು ಆಟ ಆಡ.
ಓಡಿ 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 ಓಡಿ, ಓಡ್ರ, ಸುತ್ತ ಬರ್ರ, ದೂರದಿಂದ ಬರ್ರ. ಓಡಿ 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 ಮಕ್ಕಳ,
ಓಡಿ. ಹಾ, ಆರೋಗ್ಯ ಆರೋಗ್ಯ.
ಓಡಿ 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 ಓಡಿ.
ಆಡಿ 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 ಆಡಿ.
ಏ, ಎಲ್ಲರೂ ಚಪ್ಪಾಳೆ ತಟ್ರ, ಚಪ್ಪಾಳೆ ತಟ್ಟಿ. ಓ, ಚಾರ್ವಿನ್.
ಹಾ, ಚೊಂಬೆಲ್ಲಿದೆ?
ಚಮ್ಮೆ ಇರೀರಿ ಇರೀರಿ. ಚೂರ್ ಮಗಳೇ ಮಾವ.
ಹಾ, ಇದು ಚೊಂಬು ಮತ್ತೆ ಬಂತು.
ಈಗ ಈಗ ಎರಡನೇ ಬಹುಮಾನ ಪಡೆದಂತ ಅದೇ ಚೊಂಬನ್ನು ಚೊಂಬನ್ನು ಕೊಡ್ ಮೆರಿಂಡವನ್ನು ಕೊಡ್ತಾ ಇದ್ದೀವಿ.
ಇದು ಯಾವುದು? ಮೆರಿಂಡಾ ಒಂದು ಮೆರಿಂಡಾ, ಇದು ಮೆರಿಂಡಾ. ಹ್ಮ್
ದ್ವಿತೀಯ ಬಹುಮಾನ. ಆದ್ರೆ ಸೊಪ್ಪೆ ಆಗಿದ್ದಾರೆ, ಒಂದೇ ಚೊಂಬು ಕೊಟ್ಟಿದೀವಲ್ಲ ಇಬ್ಬರಿಗೂ, ಅದಕ್ಕೆ ಸೊಪ್ಪೆ. ಅದು ಚೊಂಬು ನಮ್ಗೆ ವಾಪಸ್ ಕೊಡ್ಬೇಕಾಯ್ತಾ? ಎಲ್ಲರೂ ಚಪ್ಪಾಳೆ ತಟ್ಟಿ.
ಸರಿ.
ಹಾ
ಹಾ, ಅಲ್ಲ, ಸೋತವಳನ್ನು ಕರೀದು ಒಂದು
ಬಾ, ಫಸ್ಟ್ ಅಲ್ಲಿ ಔಟ್ ಆದವರು ಬನ್ನಿ. ಬಾ ಅಮ್ಮ, ಬಾ. ಪ್ರೈಸ್ ಕೊಡ್ತಾರೆ ಬಲ, ಪ್ರೈಸ್ ಕೊಡ್ರಿ ಬಲ.
ಬಲ.
ಬಾ ಬಾ ಬಾ, ಪ್ರೈಸ್. ಹಾ,
ಗರ್ವ.
ಫಸ್ಟ್ ಔಟ್ ಆಯ್ತಾ?
ಛೇ, ಫಸ್ಟ್ ಔಟ್ ಅಂದ್ರೆ ಎಡ್ಡೆನಿ ತಿರುಗುನೇರುಂಡು.
ಪಾಪ ಇವರು ತುಂಬಾ ಫಸ್ಟ್ ಔಟ್ ಆಗಿದ್ದಾರೆ.
ಫಸ್ಟ್ ಔಟ್ ಅಂದ್ರೆ ಎಡ್ಡೆ.
ಅವರಿಗೊಂದು ಬಲೂನು.
ಇಲ್ಲಿ ಇಲ್ಲಿ ಮಾಡು.
ಫಸ್ಟ್ ಔಟ್ ಆದವರು.
ಚೊಂಬು ಕೊಡ್ಲಿಕ್ಕಿಲ್ವಾ?
ಮ್ಯೂಸಿಕಲ್ ಚೇರ್ ಆದ ಚೇರಲ್ಲಿ ಮೊದಲನೇ ಸಲನೇ ಔಟ್ ಆಗಿದ್ದವರಿಗೆ
ಎಲ್ಲ ಚಪ್ಪಾಳೆ ತಟ್ಟಿ.
ಮೊದಲನೇ ಸುತ್ತಿನಲ್ಲಿ ಔಟ್. ನಮ್ಮ ಪಾಪುಗೆ, ಓ ನಮ್ಮ ಪಾಪುಗೆ ಅವರಿಗೆ ಬೇಕಾದಂತ ವಸ್ತುಗಳನ್ನೇ ಸನ್ಮಾನ ಮಾಡ್ತಾ ಇದೀವಿ.
ಹಾ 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 ಹಾಲಿನ ಬಾಟ್ಲಿ ಇದೆ, ನೀರಿನ ಬಾಟ್ಲಿ ಇದೆ.
ಬಾಲ್ ಇದೆ, ಹಾಲಿನ ಬಾಟ್ಲಿದೆ, ನೀರಿನ ಬಾಟ್ಲಿದೆ. ಹಾ, ಖುಷಿ ಆಯ್ತಾ ಪಾಪು? ಖುಷಿ ಇದೆಯಾ?
ಹಾ, ಚಪ್ಪಲೆ.
ಎಲ್ಲರೂ ಚಪ್ಪಾಳೆ ತಟ್ಟಿ, ಚಪ್ಪಾಳೆ ತಟ್ಟಿ. ಅಪ್ಪು ಆ ಕಡೆ ನೋಡಿ, ಆ ಕಡೆ ನೋಡಿ.
ಹಾ
ಖುಷಿ ಆಯ್ತಾ ನಿಮ್ಗೆ?
ಹಾ
ಬೇಡವಾ ಅವ್ರಿಗೆ ಏನಂತ ಬೇಡ, ಯಾವ್ದು ಬೇಡ ಅಂತ ನಿರಾಕರಿಸಿದ್ದಾರೆ.
ಇಲ್ಲ ಇಲ್ಲ, ಬೇಕು.
ಯಾವ್ದು ಬೇಕಂತ ವಾಪಸ್ ತೆಗಿತಾ ಇದ್ದಾರೆ ಗೊತ್ತಿಲ್ಲ.
ಡ್ರೈವರ್ ಎತ್ಕೊಂಡು ಹೋಗಿ.
ಅದು ಬಾಳೆ ತೆಗಿತಾ ಇದ್ದಾರೆ, ಇದೇನು ಬೇಡ ಅಂತ ಇದ್ದಾರೆ. ಹಾ, ಆದ್ರೂ ವಾಪಸ್ ಪುನಃ ಪುನಃ ಆಗ್ತಾ ಇದ್ದಾರೆ.
ಅದನ್ನು ಬೇಡ.
ಎಂತ ಕೊಡುದಂತ ಗೊತ್ತಾಗ್ತಿಲ್ಲ ನಮ್ಗೆ ಅವ್ರಿಗೆ ಸನ್ಮಾನ.
ಅದು ಒಂದು ಪೇರು ಬಾಟ್ಲಿ ಬೇಕಾ ಅಥವಾ ನೀರಿನ ಬಾಟ್ಲಿ ಬೇಕಾ?
ಯಾವ್ದು ಬೇಕು ನಿಮ್ಗೆ? ಹಾ, ಇಲ್ಲಿಗೆ ಈ ಕಾರ್ಯಕ್ರಮ ಇವತ್ತು ಫಿನಿಶ್ ಮುಕ್ತಾಯ ಮಾಡಿದ್ದೀವಿ. ಹಾ,
ಇನ್ ನಾಳೆ
ಏತು ಪ್ರೈಸ್ ಬಂಗ. ಎಲ್ಲರೂ ಹಾಯ್ ಮಾಡಿ.
ಯಾರು ಮಾಡೋರು ಒಬ್ರು ಇಲ್ಲ. ನನ್ ಸುಮ್ಮನೆ ಮರ್ಯಾದೆ ಇಲ್ಲ ವಿಡಿಯೋ ಮಾಡೋರಿಗೆ.
ಮೋಲ್ ಒತ್ತಿ ಮೋಲ್ ನಿಕ್ಕಿ ಮತ್ತೊಂದು
ವಿಡಿಯೋ
ಒಂದ್ ಐದು ನಿಮಿಷ ಕೂತು ಆಗ ಕೇಕ್.
ಎಲ್ರು ತಟ್ಟಿ.
ಹೀಗೆ ಮಕ್ಕಳ ಜೊತೆ ಆಟ ಆಡ್ತಿದ್ದಾಗ ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ. ಮಕ್ಕಳು ದೊಡ್ಡವರು ಎಲ್ಲ ಒಂದಾಗಿದ್ವಿ. ಅವ್ರಿಗಿಂತ ಜಾಸ್ತಿ ನಾವು ದೊಡ್ಡವರೇ ಜಗಳ ಆಡ್ತಾಯಿದ್ವಿ. ಚಿಕ್ಕ ಮಕ್ಕಳೇ ಬಂದು ನಮ್ಮನ್ನು ಜಗಳ ಬಿಡಿಸ್ತಿದ್ರು. ಅಷ್ಟು ಖುಷಿಯಾಗಿ ಆಟ ಆಡಿದ್ವಿ ಎಲ್ಲರೂ. ಹೀಗೆ ನೀವು ಕೂಡ ನಿಮ್ಮ ಮಕ್ಕಳೊಂದಿಗೆ ಸಮಯವನ್ನು ಕಳೀರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ.